ರೋಟರಿ ಕ್ಲಬ್ ಕುಮಟಾ ವತಿಯಿಂದ ಕುಮಟಾ ಸರ್ಕಾರಿ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ವಿಭಾಗದ ಉನ್ನತೀಕರಣಕ್ಕಾಗಿ ಸುಮಾರು 40 ಲಕ್ಷ ಮೌಲ್ಯದ ಅತ್ಯಾಧುನಿಕ ವೈದ್ಯಕೀಯ ಉಪಕರಣಗಳನ್ನು ಸೆಪ್ಟೆಂಬರ್ 8ರಂದು ಸೋಮವಾರ ಅಧಿಕೃತವಾಗಿ ಬೆಳಿಗ್ಗೆ 10 ಗಂಟೆಗೆ ಹಸ್ತಾಂತರಿಸಲಾಗುತ್ತಿದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಟಾಟಾ ಪ್ರಾಜೆಕ್ಟ್ ಸಂಸ್ಥೆಯ MD and CEO Vinayak pi ಆಗಮಿಸಲಿದ್ದಾರೆ. ಜೊತೆಗೆ ಕಳೆದ ವರ್ಷದ ರೋಟರಿ ಪ್ರಾಂತಪಾಲರು ಹಾಗೂ ಯೋಜನೆಯ ಪ್ರೇರಕರಾದ ರೊಟೇರಿಯನ್ ಶರತ್ ಪೈ, ಶಾಸಕರಾದ ದಿನಕರ್ ಕೆ ಶೆಟ್ಟಿ, ಪ್ರಸ್ತುತ ರೋಟರಿ ಜಿಲ್ಲಾ ಪ್ರಾಂತಪಾಲರಾದ ರೊಟೇರಿಯನ್ ಅರುಣ್ ಭಂಡಾರಿಯವರು ಹಾಗೂ Global Grant Primary Contact Rotarian CA Vinayak Hegde ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಯೋಜನೆ ಕಳೆದ ರೋಟರಿ ವರ್ಷದ ಗ್ಲೋಬಲ್ ಗ್ರಾಂಟ್ ನೆರವಿನಿಂದ ಪೂರ್ಣಗೊಳಿಸಲಾಗಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಕ್ಲಬ್ ಕೈಗೊಂಡ ಪ್ರಮುಖ ಸೇವಾ ಕಾರ್ಯಗಳಲ್ಲಿ ಒಂದಾಗಿದೆ. ಇದಕ್ಕೂ ಮುನ್ನ 2022ರಲ್ಲಿ ಅಂದಾಜು 1 ಕೋಟಿ ಮೌಲ್ಯದ ಸುಸಜ್ಜಿತ ಆಂಬ್ಯುಲೆನ್ಸ್ ಹಾಗೂ ಹಲವು ವೈದ್ಯಕೀಯ ಉಪಕರಣಗಳನ್ನು ರೋಟರಿ ಕ್ಲಬ್ ಹಸ್ತಾಂತರಿಸಿತ್ತು ಎಂದು ಕಳೆದ ವರ್ಷದ ರೋಟರಿ ಅಧ್ಯಕ್ಷ ರೊಟೇರಿಯನ್ ಅತುಲ್ ವಿ ಕಾಮತ್ ಹೇಳಿದ್ದಾರೆ. ದೇಣಿಗೆಯನ್ನು ನೀಡಿದ ದಾನಿಗಳು, ನಿರಂತರ ಸೇವೆ ಸಲ್ಲಿಸುತ್ತಿರುವ ಸರ್ಕಾರಿ ಆಸ್ಪತ್ರೆಯ ಮುಖ್ಯಾಧಿಕಾರಿ ಡಾಕ್ಟರ್ ಗಣೇಶ್, ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದ ಕಾರ್ಯವನ್ನು ರೋಟರಿ ಕ್ಲಬ್ ವಿಶೇಷವಾಗಿ ಮೆಚ್ಚಿದೆ ಮತ್ತು ಧನ್ಯವಾದವನ್ನು ಅರ್ಪಿಸಿದೆ.